ದಿನೇ ದಿನೇ ಹೆಚ್ಚಾಗ್ತಾ ಇದೆ ಶ್ರೀಗಂಧ ಮರ ಕಳ್ಳತನ ಪ್ರಕರಣ. ಬಾಗಲಕೋಟೆ ಜಿಲ್ಲೆಯ ಅರಣ್ಯ ಇಲಾಖೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇರುವಂತದ್ದು. ಕೂಡಲ ಸಂಗಮ ಅರಣ್ಯದಲ್ಲಿ ಬೆಳೆದಿದ್ದಂತಹ ಶ್ರೀಗಂಧ ಮರ ಇದಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶ್ರೀಗಂಧ ಮರಗಳ ಕಳ್ಳತನವಾಗ್ತಾ ಇರುವಂತದ್ದು. 21 ಪ್ರಕರಣಗಳಲ್ಲಿ 3320 ಕೆಜಿ ಶ್ರೀಗಂಧ ಮರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದಲ್ಲಿರುವಂತಹ ಶ್ರೀಗಂಧ ಮರಗಳು, ಕೂಡಲ ಸಂಗಮ ಅರಣ್ಯದಲ್ಲಿ ಬೆಳೆದಿದ್ದಂತಹ ಶ್ರೀಗಂಧ ಮರಗಳು. ಬಾಗಲಕೋಟೆ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆ ವಹಿಸ್ತಾ ಇರುವಂತಹ ನಿರ್ಲಕ್ಷ್ಯದಿಂದ ಹೀಗಾಗ್ತಾ ಇರುವಂತದ್ದು ಅನ್ನುವಂತಹದ್ದು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶ್ರೀಗಂಧ ಮರಗಳ ಕಳ್ಳತನ ಆಗ್ತಾ ಇದೆ. 21 ಪ್ರಕರಣಗಳಲ್ಲಿ 3320 ಕೆಜಿ ಶ್ರೀಗಂಧ ಮರಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಶ್ರೀಗಂಧದ ಕಳ್ಳತನ. ಗ್ರಾಮೀಣ ಭಾಗದಲ್ಲಿ ಶ್ರೀಗಂಧ ಮರ ಕಳ್ಳತನ ಹೆಚ್ಚಾಗ್ತಾ ಇರುವಂತದ್ದು ನಿರ್ಲಕ್ಷ್ಯದಿಂದಾಗಿ, ಬಾಗಲಕೋಟೆ ಜಿಲ್ಲೆಯ ಅರಣ್ಯ ಇಲಾಖೆ ವಹಿಸ್ತಾ ಇರುವಂತಹ ನಿರ್ಲಕ್ಷ್ಯದಿಂದಾಗಿ.
2025ರಲ್ಲಿ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ನಮ್ಮ ಪೊಲೀಸ್ ಡೇಟಾಬೇಸ್ ಪ್ರಕಾರ ಶ್ರೀಗಂಧ ಮರದ ಕಳ್ತನ ಎರಡು ಪ್ರಕರಣ ದಾಖಲು ಆಗಿದೆ. ಒಂದು 18 ಜುಲೈ, 18 ಜುಲೈ ಮತ್ತೆ ಒಂದು 28 ಜುಲೈ ಅಲ್ಲಿ ಆಗಿದೆ. ಒಂದು ಪ್ರಕರಣದಲ್ಲಿ ನಾವು ನಾಲ್ಕು ಜನ ಆರೋಪಿಗೆ ಪತ್ತೆ ಮಾಡಿ, ಆ ಪ್ರಾಪರ್ಟಿ ರಿಕವರಿ ಮಾಡಿ, ಅವರಿಗೆ ಬಂಧನ ಏನ ಜುಡಿಷಿಯಲ್ ಕಸ್ಟಡಿಯಲ್ಲಿ ಬಂಧನ ಮಾಡಿಸಿದೀವಿ. ಇನ್ನೊಂದು ಪ್ರಕರಣದಲ್ಲಿ ತನಿಖಾ ನಡೀತಾ ಇದೆ. ಇದರಲ್ಲಿ ನನ್ನ ಹೆಚ್ಚಿನ ನನ್ನ ಜನರಿಗೆ ಕೊಡೋದು ಸಂದೇಶ ಏನಿದೆ, ನಿಮ್ಮಲ್ಲಿ ಇರುವ ಆ ಥರ ಏನಾದ್ರು ಶ್ರೀಗಂಧ ಮರ ಇದೆ, ಅದರಲ್ಲಿ ಇನ್ ಫೋಕಸ್ ಮಾಡುವ, ಅದರ ಫಸ್ಟ್ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಫಾರೆಸ್ಟ್ ಇಲಾಖೆಗೆ ಕೊಡಬೇಕು, ನಮ್ಮ ಪೊಲೀಸ್ ಇಲಾಖೆಗೆ ಕೊಡಬೇಕು. ನಮ್ಗೆ ಗೊತ್ತಿರತ್ತೆ ಇಲ್ಲಿ ಒಂದಿದೆ, ಅದಕ್ಕೆ ಸೆಕ್ಯೂರಿಟಿ ನಮ್ಮ ನೈಟ್ ಬೀಟ್ ಅಲ್ಲಿ ಹೋದಾಗ ಅಥವಾ ಏನಾದ್ರು ಅಲ್ಲಿ ಹೋದಾಗ ಚೆಕ್ ಮಾಡ್ತಾ ಇರ್ತಾರೆ, ಎಸ್ಪೆಷಲಿ ಓಪನ್ ಏರಿಯಾ ಅಲ್ಲಿ ವಿದೌಟ್ ಬೌಂಡ್ರಿ ವಾಲ್ ಏನಿರುತ್ತೆ ಅದರಲ್ಲಿ. ಇನ್ನೊಂದು ಏನಿದೆ, ಸಾಧ್ಯ ಇದ್ರೆ ಅಲ್ಲಿ CCTV camera ಏನಾದ್ರು ಹಾಕ್ಸಿದ್ರೆ ಸ್ವಲ್ಪ ಪಬ್ಲಿಕ್ ಯಾರು ಬರ್ತಾರೆ ಅವರಿಗೆ ಕೂಡ ಗೊತ್ತಿರತ್ತೆ, ಇದ್ರ ಬಗ್ಗೆ ಅವರು ನಿಗಾ ಇಡ್ತಾ ಇದ್ದಾರೆ. ಅನ್ವಾಚ್ಡ್ ಅನ್ಪ್ರೊಟೆಕ್ಟೆಡ್ ಪ್ರಾಪರ್ಟಿ ಏನಿದೆ ಅದೇ ಸ್ವಲ್ಪ ಡೇಂಜರ್ ಇರುತ್ತೆ, ಕಳ್ತನ ಆಗ್ಬೇಕು ಅಂತ ಪ್ರಾಪರ್ಟಿ ಆ ತರ ಆಗ್ಬಾರದು. ಈ ವರ್ಷ 2025ರಲ್ಲಿ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ನಮ್ಮ ಪೊಲೀಸ್ ಡೇಟಾಬೇಸ್.